ಪ್ರೀತಿಯ ವೀಕ್ಷಕರೇ, ನೇಚರ್ ಲೈಫ್ ಡಿ ಕೆ YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಬೇಸಿಗೆಯಲ್ಲಿ namma arogya ಮತ್ತು ಸೌಂದರ್ಯವನ್ನು ಯಾವ ರೀತಿ ಕಾಪಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆ ತನಕ ನೋಡಿ. ಬೇಸಿಗೆಯಲ್ಲಿ ಮೈಯ ಚರ್ಮ ಒಳಗೆ ಸುಕ್ಕುಗಟ್ಟುವುದನ್ನು ತಡೆಗಟ್ಟಲು ಪ್ರತಿದಿನ ಎರಡು ಬಾರಿ ಒಂದು ಬಟ್ಟಲ ಮೊಸರಿಗೆ ಅರ್ಧ ಚಮಚ ಸಕ್ಕರೆ, ಅರ್ಧ ಚಮಚ ಉಪ್ಪು ಸೇರಿಸಿ ಕುಡಿಯಬೇಕು. ಮೊಸರನ್ನು ಬಳಸುವುದರಿಂದ ಆಯುಷ್ ವೃದ್ಧಿ ಆಗುವುದು. ಬೇಸಿಗೆಯಲ್ಲಿ ದಿನಕ್ಕೆ ಎರಡು ಮೂರು ಬಾರಿ ಕಡಲೆ ಹಿಟ್ಟಿನಿಂದ ಮುಖ ತೊಳೆಯುವುದರಿಂದ ಮೊಡವೆಗಳಿಂದ ದೂರವಿರಬಹುದು. ಈ ಟಿಪ್ಸ್ ನಿಮಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಫ್ರೆಂಡ್ಸ್ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ. ಬೇಸಿಗೆಯಲ್ಲಿ ಸಾಧ್ಯವಿರುವಷ್ಟು ಕಾಟನ್ ಉಡುಪುಗಳನ್ನು ಧರಿಸಿ, ಇದರಿಂದ ಮೈ ಉಷ್ಣವನ್ನು ತಡೆಗಟ್ಟಬಹುದು. ಕಾಫಿ ಟೀಗಳಿಗಿಂತ ಜ್ಯೂಸ್ಗಳನ್ನು ಸೇವಿಸಿ, ಇದರಿಂದ ಮೈಯನ್ನು ತಂಪಾಗಿ ಇಡಬಹುದು. ಬೇಸಿಗೆಯಲ್ಲಿ ವಾರಕ್ಕೆ ಇಲ್ಲವೇ ಹದಿನೈದು ದಿನಗಳಿಗೊಮ್ಮೆ ಸ್ವಿಮ್ಮಿಂಗ್ ಮಾಡಿರಿ. ಇದು ದೇಹವನ್ನು ಶುಚಿಯಾಗಿ ಆರೋಗ್ಯವಾಗಿ ಇಡುತ್ತದೆ. ಮಧ್ಯಾಹ್ನದ ಬಿಸಿಲಿನಲ್ಲಿ ಛತ್ರಿ ಇಲ್ಲದೆ ಓಡಾಡಬೇಡಿ. ಬಿಸಿಲಿನಲ್ಲಿ ಓಡಾಡುವಾಗ ಮುಖಕ್ಕೆ sunscreen ಲೋಷನ್ ಅನ್ನು ಹಾಕಲು ಮರೆಯದಿರಿ. ಕೂದಲು ಬಿಚ್ಚಿ ಬಿಡುವುದಕ್ಕಿಂತ ಪೋನಿಟೈಲ್ ಅಥವಾ ಜಡೆಯನ್ನ ಹೆಣೆಯಿರಿ. ಇದರಿಂದ ಬೆವರುವುದು ಸಹ ಕಡಿಮೆಯಾಗುತ್ತದೆ. ಆಗಾಗ ಏನಾದರೂ ಪಾನೀಯ ಸೇವಿಸಬೇಕು ಅನ್ನುವ ಚಟ ಇರುವವರು ಕಾಫಿ ಟೀಗೆ ಬದಲು ನೀರು ಮಜ್ಜಿಗೆ ಕುಡಿಯುವುದು ಇಲ್ಲವೇ ನಿಂಬೆ ಜ್ಯೂಸನ್ನು ಕುಡಿಯುವ ಅಭ್ಯಾಸ ಮಾಡಿಕೊಂಡಿರಬೇಕು. ದಿನವೂ ಯಾವುದಾದರೂ ಹಣ್ಣನ್ನು ಅಥವಾ ಹಣ್ಣಿನ ಜ್ಯೂಸನ್ನು ಕುಡಿಯಿರಿ. ಸಂಜೆಯ ತಿಂಡಿಗಳಿಗೆ ಕರಿದ ಪದಾರ್ಥಗಳಿಗಿಂತ ಫ್ರೂಟ್ ಸಲಾಡ್, ವೆಜಿಟೇಬಲ್ ಸಲಾಡ್ಗಳನ್ನು ತಿನ್ನುವುದು ಒಳ್ಳೆಯದು. ಹಸಿ ತರಕಾರಿಗಳಾದ ಮೊಸರು ಬಜ್ಜಿಯೂ ಸಹ ಮೈಗೆ ಒಳ್ಳೆಯದು. ಸೌತೆಕಾಯಿಯನ್ನು ತುರಿದುಕೊಳ್ಳಿ. ತೆಂಗಿನಕಾಯಿಯ ತುರಿ, ಮೆಣಸಿನಕಾಯಿ, ಹಸಿ ಶುಂಠಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಇವುಗಳನ್ನು ಮಿಕ್ಸಿಯಲ್ಲಿ ರುಬ್ಬಿ ಗಟ್ಟಿ ಮೊಸರಿಗೆ ಹಾಕಿ ಅದರಲ್ಲಿ ಹಾಕಿ ಕಲಸಿ ರುಚಿಯಾದ ರೀತಿಯ ನವಿಲುಕೋಸು, ಕ್ಯಾರೆಟ್, ಬೀಟ್ರೂಟ್, ಟೊಮೊಟೊಗಳೊಂದಿಗೂ ಮೊಸರು ಬಜ್ಜಿ ಸಿದ್ಧಪಡಿಸಬಹುದು. ಬೀಟ್ರೂಟ್ ಮತ್ತು ಟೊಮೊಟೊ ಮೊಸರು ಬಜ್ಜಿಗಳಿಗೆ ಹಸಿ ಈರುಳ್ಳಿಯನ್ನು ಜಜ್ಜಿ ಹಾಕಬಹುದು. ಇದರಿಂದ ರುಚಿ ಹೆಚ್ಚಿಸುತ್ತದೆ.
ದಪ್ಪ ಬದನೆಕಾಯಿಯ ಮೇಲೆ ಎಣ್ಣೆ ಸವರಿ ಸುಟ್ಟ ಸಿಪ್ಪೆಯ ಸುಲಿದು ಒಳಗಿನ ಭಾಗವನ್ನು ಹಿಚುಕಿ ಮೊಸರಿನಲ್ಲಿ ಹಾಕಿ. ಮೇಲೆ ಹೇಳಲಾದ ವಸ್ತುಗಳನ್ನು ರುಬ್ಬಿ ಹಾಕಿ. ಇದು ಒಂದು ಹೊಸ ರುಚಿಯ ಮೊಸರು ಬಜ್ಜಿ. ಜೊತೆಗೆ ಮೇಲೆ ಹೇಳಲಾದ ವಸ್ತುಗಳೊಂದಿಗೆ ಎರಡು ನೆಲ್ಲಿಕಾಯಿ ಬಿಡಿಸಿದ ಹೋಳುಗಳನ್ನು ಹಾಕಿ ರುಬ್ಬಿ. ಇದೆಲ್ಲವೂ ಮೈ ತಂಪಾಗಿ ಇರುತ್ತದೆ, ಮುಖದ ಕಾಂತಿ ಹೆಚ್ಚಿಸುತ್ತದೆ. ಮಕ್ಕಳಿಗೆ ಸಂಜೆ ಹೊತ್ತು ಕ್ಯಾರೆಟ್ ತುರಿದು ಸಕ್ಕರೆ ಚುಮುಕಿಸಿ ಕೊಡಿ. ಹಸಿ ಸೌತೆಕಾಯಿಯ ಜೊತೆ ಮೆಣಸು ಬೆರೆತು ಉಪ್ಪು ತಿನ್ನಲು ಹೇಳಬಹುದು. ಇದೇ ರೀತಿ ಹಸಿ ಟೊಮೆಟೊ ಕೂಡ ತಿನ್ನಬಹುದು. ದಿನವೂ ಯಾವುದಾದರೂ ಒಂದು ಹಣ್ಣು ತಿನ್ನಿ. ಸಾಧ್ಯವಾದರೆ ದಿನವೂ ಬಾಳೆಹಣ್ಣು ತಿನ್ನಿ. ಇದರಿಂದ ಮೈ ತಂಪಾಗುತ್ತದೆ, ಮುಖದಲ್ಲಿ ಹೊಳಪು ಬಣ್ಣವಿರುತ್ತದೆ. ಉರಿಯುವ ಬಿಸಿಲು ಹುಣ್ಣಿಮೆಯಂತೆ ತಂಪೆನಿಸುತ್ತದೆ. ಬಿಸಿಲಿನಲ್ಲಿ ತಿರುಗಾಡಿ ಬಂದ ಕೂಡಲೇ ಮುಖ ಬಿಗಿದುಕೊಂಡರೆ, ಆಲಸ್ಯ ಉಂಟಾದರೆ ಕೋಳಿ ಮೊಟ್ಟೆ ಒಳಗಿನ ಬಿಳಿಯ ಲೋಳೆ, ಮೊಸರು, ಸೌತೆಕಾಯಿ, ಟೊಮೊಟೊ ರಸಗಳ ಮಿಶ್ರಣವನ್ನು ತಯಾರಿಸಿ ಮುಖಕ್ಕೆ ಹಚ್ಚಿ ಐದು ನಿಮಿಷಗಳ ನಂತರ ತಣ್ಣೀರಿನಿಂದ ತೊಳೆಯಬೇಕು. ತೆಳುವಾದ ಮೃದುವಾದ ಹತ್ತಿಯ ಬಟ್ಟೆ ಧರಿಸಿ ನೀವು ಕೂಡ ಬಿಗಿಯಾಗದೇ ಇದ್ದರೆ, ಸಡಿಲವಾಗಿದ್ದರೆ ಇನ್ನೂ ಉತ್ತಮ. ಆದಷ್ಟು ತಿಳಿ ಬಣ್ಣದ ಉಡುಪುಗಳನ್ನೇ ಧರಿಸಿ. ಬೇಸಿಗೆ ಕಾಲದಲ್ಲಿ ಚರ್ಮ ಆರದಂತೆ ಒಣಗದಂತೆ ಇರುತ್ತದೆ. ಇದಕ್ಕೆ ತಾಜಾ ನಿಂಬೆ ರಸ, ಹಾಲು, ರೋಸ್ ವಾಟರ್ ಸಮಯದಲ್ಲಿ ಶರೀರಕ್ಕೆ ಹಚ್ಚಿ. ಬೆಳಗಿನ ಶುಭ್ರವಾಗಿ ಸ್ನಾನ ಮಾಡುವುದು ಒಳ್ಳೆಯದು. ಬೇಸಿಗೆಯ ಚರ್ಮದಲ್ಲಿ ಎಣ್ಣೆ ಅಂಶ ಹೆಚ್ಚಾಗಿರುವವರು ಬೇಸಿಗೆಯಲ್ಲಿ ದಿನಕ್ಕೆ ಕನಿಷ್ಠ ಎರಡು ಬಾರಿಯಾದರೂ ಮೃದುವಾದ ಸಾಬೂನು ಅಥವಾ ಬೆಚ್ಚಗಿನ ನೀರಿನಿಂದ ಮುಖ ತೊಳೆಯುವುದು ಒಳ್ಳೆಯದು. ಬೇಸಿಗೆ ಕಾಲದಲ್ಲಿ ಜಿಡ್ಡಿನಾಂಶ ಹೆಚ್ಚಿರುವ ಚರ್ಮದವರು ವಾರಕ್ಕೊಮ್ಮೆಯೂ, ಶುಷ್ಕ ಚರ್ಮದವರು ಹದಿನೈದು ದಿನಕ್ಕೆ ಒಮ್ಮೆಯೂ ಮುಖಕ್ಕೆ ಸ್ಟೀಮಿಂಗ್ ಫೇಶಿಯಲ್ ಮಾಡಿಕೊಳ್ಳುವುದು ಒಳ್ಳೆಯದು. ಈ ಟಿಪ್ಸ್ ನಿಮಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಫ್ರೆಂಡ್ಸ್ ವಿಡಿಯೋಗೊಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಲ್ರೆಡಿ ಮಾಡಿದವರಿಗೆ ನನ್ನ ಧನ್ಯವಾದಗಳು. ಸಬ್ಸ್ಕ್ರೈಬ್ ಇನ್ನೂ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.